ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ಎಲ್ರಿಗೂ welcome back to my channel simple gruhini indu. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮೆಂಟಲಿ ಈಗ ಸೊ ನನಗೂ ಕೂಡ bypolar disorder ಇತ್ತು ಅಂತ ಹೇಳಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀನಿ. ಆ್ಯಂಡ್ ಅದ್ರ ವಿರುದ್ಧ ಫೈಟ್ ಮಾಡ್ತಾ ಬದುಕ್ತಾ ಇದ್ದೀನಿ. ನನಗೆ ತುಂಬಾ ಹೆಲ್ಪ್ ಮಾಡ್ತಾ ಇರುವಂಥದ್ದು ಯಾವುದೇ ರೀತಿಯ ಮಾತ್ರೆಗಳು ನನಗೆ ಈ ಒಂದು ಮಾನಸಿಕ ಕಾಯಿಲೆಯಿಂದ ಹೊರಬರೋದಕ್ಕೆ ಸಹಾಯಕ ಆಗಲಿಲ್ಲ. ನನಗೆ ಆ್ಯಕ್ಚುಲಿ ತುಂಬಾ ಹೆಲ್ಪ್ ಆಗಿರುವಂಥದ್ದು ರೇಖಿ ಅನ್ನೋ ಒಂದು ವಿದ್ಯೆ. ನನ್ನ ಗುರುಗಳಾದ ರಜನಿ ಅರವಿಂದ್ ಗುರುಗಳಿಂದ ರೇಖಿ ದೀಕ್ಷೆಯನ್ನು ತಗೊಂಡ್ಮೇಲೆ ಅವರು ಹೇಳಿದಂತಹ ಕೆಲವೊಂದು ಸಲಹೆಗಳನ್ನು ಪಾಲಿಸ್ತಾ ಇರೋದ್ರಿಂದ ನಾನು ನನ್ನ ಜೀವನವನ್ನು ನಾರ್ಮಲ್ ಲೈಫ್ ಸ್ಟೈಲ್ ಲೀಡ್ ಮಾಡೋದಕ್ಕೆ ಮತ್ತು ಖುಷಿ ಖುಷಿಯಾಗಿರೋದಕ್ಕೆ, ಸೊ ಸಕ್ಸಸ್ ಆಗೋದಕ್ಕೆ ನನಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ ರೇಖಿ ದೀಕ್ಷೆಯನ್ನು ತಗೊಂಡಿರೋದ್ರಿಂದ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಡಿಪ್ರೆಷನ್ಗೆ ಹೋಗಿರೋರು ಅಥವಾ ಮಾನಸಿಕವಾಗಿ ಕಾಯಿಲೆ ಇರುವಂಥವರಿಗೆ ಯೂಶ್ವಲಿ ಒಂಥರ ಭಯ ಭಯ ಗಾಬರಿ ಆಗುವಂಥದ್ದು, Anxiety ವಿತೌಟ್ ರೀಸನ್ನು ಏನೋ ಒಂದು ಭಯ ಭಯ ಅನಿಸುತ್ತೆ, ಗಾಬರಿ ಅನಿಸುತ್ತೆ. ಸೊ ಏ ಇವಾಗಲೇ ಏನೋ ಆಗ್ಬಿಡುತ್ತೇನೋ, ಏನಾದ್ರು ತೊಂದರೆ ಆಗಬಹುದೇನೋ, ಲೈಕ್ ಈ ಥರ ಏನಾದರೂ ಅವ್ರ ಮನಸ್ಸಿಗೆ ಅದು ಹೇಳೋಕ್ಕಾಗಲ್ಲ, ಆ ಥರ ಫೀಲ್ ಇರುತ್ತೆ. ಈವನ್ ನನಗೂ ಕೂಡ ಈಗ ಮೊದಲನೇ ಮಗು ಆದಮೇಲೆ ಸೆಕೆಂಡ್ ಬೇಬಿ ಟೈಮಲ್ಲಿ ನನ್ನ ಅಂದರೆ ಇನ್ನೊಂದು ಮಗು ಅಂತ ನೆನೆಸ್ಕೊಂಡ್ರೇ ಭಯ ಭಯ ಅನ್ಸೋಕ್ಕೆ ಶುರು ಆಗೋದು, ಸಾವಿನ ಭಯ ಅನ್ನೋದು ತುಂಬಾ ಬರ್ತಿತ್ತು ನನಗೆ. ಆ ಥರ ಆದಾಗ ತುಂಬಾ ಕಷ್ಟ ಅನಿಸುತ್ತೆ. ಆ ಥರ ಸಿಚುಯೇಷನಲ್ಲಿ ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರು ಯಾವಾಗಲೂ ಇರೋದೇ ಇವ್ರದ್ದು, ಕೇರ್ ಮಾಡೋರಿಲ್ಲ ಅಂತಂದಾಗ ಭಯ ತುಂಬಾ ಭಯ ಹೆಚ್ಚಾಗಿದೆ. Anxiety ಅಥವಾ Panic attack ಅಂತ ಹೇಳಿ ಕರಿ ಕರೀತಾರೆ, ಸಾಕಷ್ಟು ಹೆಸರುಗಳಿರುತ್ತೆ. ಒಟ್ಟಿನಲ್ಲಿ ಒಟ್ಟಾರೆ ಭಯ ಅಂತ ಹೇಳ್ಬೋದು. ಈ ಥರ ನಿಮಗೆ ಭಯ ಗಾಬರಿ ಆತಂಕ ಏನಾದ್ರು ಕಾಡ್ತಿದೆ ಅಂತಂದರೆ, ಭಯ ಗಾಬರಿ ಆತಂಕ ಇದರಲ್ಲೂ ಕೂಡ ಸಾಕಷ್ಟು ವಿಧಗಳಿರುತ್ತೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು. ಆಮೇಲೆ ಯಾವ ಥರ ಅದಕ್ಕೆ ಪರಿಹಾರ ಅಂತ ತಿಳ್ಕೋಬೇಕು ಅಂತಂದರೆ, ಈಗ ನಾನು ಎಂಡ್ ಸ್ಕ್ರೀನಲ್ಲಿ ನಿಮಗೆ ಒಂದು ವಿಡಿಯೋನ ಲಿಂಕ್ ಮಾಡಿರ್ತೀನಿ. ಸೊ ಆ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ, ಅಲ್ಲಿ ತಿಳಿಸಿರೋಂಥ ಸ್ವಿಚ್ ವರ್ಡ್ ಅದನ್ನು ನೀವು ಚಾಂಟ್ ಮಾಡ್ತಾಯಿರಿ. ಸೊ ಎಷ್ಟು ಬಾರಿ ಚಾಂಟ್ ಮಾಡಬೇಕು, ಹೇಗೆ ರೀ ಯಾವ ರೀತಿಯ ವಿಧಾನದಲ್ಲಿ ಅದನ್ನು ಹೇಳ್ಕೋಬೇಕು ಅಂತೇಳಿ ಸೊ ಗುರುಗಳೇ ವಿಡಿಯೋದಲ್ಲಿ ಹೇಳಿರ್ತಾರೆ. ಸೊ ಡೀಟೇಲ್ ಆಗಿರುತ್ತೆ ಆ ವಿಡಿಯೋನ ನೋಡಿ, ಸೊ ಚಾಂಟ್ ಮಾಡಿ. ಈವನ್ ನನಗೂ ಕೂಡ ಕೆಲವೊಮ್ಮೆ ಸಿಚುಯೇಷನ್ಸ್ ಹೇಳೋಕ್ಕಾಗಲ್ಲ, ಒಂದೇ ಥರ ಇರಲ್ಲ ನೋಡಿ. ನೆಗೆಟಿವ್ ಸಿಚುಯೇಷನ್ಸ್ ಅಂತ ಬಂದಾಗ, ನೆಗೆಟಿವ್ ಪರಿಸ್ಥಿತಿಗಳು ಅಂತ ಬಂದಾಗ, ನೆಗೆಟಿವ್ ವ್ಯಕ್ತಿಗಳ ಜೊತೆ ಕಮ್ಯುನಿಕೇಟ್ ಮಾಡಿದಾಗ ಒಂಥರ ಡಿಸ್ಟರ್ಬ್ ಫೀಲ್ ಆಗುತ್ತೆ. ಸೊ ಆ ಥರ ನಾನು ಕೂಡ ಗುರುಗಳ ವಿಡಿಯೋ ನೋಡಿ ಚಾಂಟ್ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ನನಗೆ ಕ್ಲಿಯರ್ ಏನೋ ಮಂಕ ಕವ್ದಿತ್ತು, ಕ್ಲಿಯರ್ ಆಯಿತು ಅಂಥೇಳಿ ನನಗೆ ಫೀಲ್ ಆಯಿತು. ಆ್ಯಂಡ್ ಇದಕ್ಕಿಂತ ಮೊದಲು ಕೂಡ ಗುರುಗಳು ಒಂದು ವೇದಿಕ್ ಸ್ವಿಚ್ ವರ್ಡನ್ನು ಕೊಟ್ಟಿದ್ದರು. ಅದನ್ನು ಹೇಳ್ಕೊಂಡ್ಮೇಲೆ ನನಗೆ ಸಾಕಷ್ಟು ಈಗ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀನಿ, ದರ್ಶನ ಸುಲಭವಾಗಲಿ, ದರ್ಶನ ಆದಷ್ಟು ಬೇಗ ಸುಲಭವಾಗಿ ಆಗಲಿ, ಬೇಗ ಆಗಲಿ, ಅಂದರೆ ದರ್ಶನ ಚೆನ್ನಾಗಾಗಲಿ, ಬೇಗ ಆಗಲಿ ಅಂಥೇಳಿ ನಾನು ಸ್ವಿಚ್ ವರ್ಡನ್ನು ಹೇಳ್ಕೊಂಡು ಹೋಗಿದ್ದೆ ಒಂದೆರಡು ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ.
ಆ್ಯಕ್ಚುಲಿ ಹೆವಿ ಕ್ರೌಡ್ ಇರುತ್ತೆ, ಎಷ್ಟೋ ಜನ ಹೋಗಿ ದರ್ಶನ ಆಗದೆ ಬಂದವರಿದ್ದಾರೆ. ಬಟ್ ನಮಗೆ ನಿನ್ನೆ ಕೂಡ ಅದೇ ಥರ ಒಂದು ಮಿರಾಕಲ್ ಆಯಿತು. ಮತ್ತು ಲಾಸ್ಟ್ ಟೈಮು ಕೂಡ ಅಷ್ಟೇ, ಲಾ ಫಿಫ್ಟೀನ್ ಡೇಸ್ ಬ್ಯಾಕ್ ಕೂಡ ನಾನು ಆ ಒಂದು ಇನ್ಸ್ಟೆಂಟ್ ಮಿರಾಕಲ್ ಒಂದು ಸ್ವಿಚ್ ವರ್ಡನ್ನು ಹೇಳ್ಕೊಂಡೋಗಿದ್ದೆ. ಸೊ ಅದು ಕೂಡ ನನಗೆ ಆ ಟೈಮಲ್ಲೂ ಕೂಡ ಹೆಲ್ಪ್ ಆಯಿತು. ಯಾವುದೋ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀನಿ, ಅಥವಾ ಏನಾದರೂ ಬೈ ಮಾಡಬೇಕು ಅಂತ ಹೋಗ್ತಿರ್ತೀನಿ. ಸೊ ಇದು ನಂಗೆ ಅಂದ್ಕೊಂಡಿರೋದು ನಂಗೆ ಸಿಕ್ಕಲಿ ಅಂತೇಳಿ ನಾನು ಇನ್ಸ್ಟೆಂಟ್ ಮಿರಾಕಲ್ದು ನಾನು ಚಾಂಟ್ ಮಾಡ್ತಾ ಇರ್ತೀನಿ, ಅಂದರೆ ಅದು ಸ್ವಿಚ್ ವರ್ಡನ್ನು ಹೇಳ್ಕೊಳ್ತಾ ಇರ್ತೀನಿ. ಅದು ಹಾಗೆ ಸಕ್ಸಸ್ ಆಗಿದೆ ಸಾಕಷ್ಟು ವಿಷಯಗಳಲ್ಲಿ, ಆ ಥರ ರಿಸಲ್ಟ್ ಅನ್ನೋದು ಬಂದಿದೆ. ಸೊ ನನಗೆ ಒಳ್ಳೇದು ಆಗಿದೆ. ಸೊ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಇನ್ನು ಜಾಸ್ತಿ ಡ್ರ್ಯಾಗ್ ಮಾಡೋಕ್ಕೋಗಲ್ಲ. ಈಗ ಎಂಡ್ ಸ್ಕ್ರೀನಲ್ಲಿ ಗುರುಗಳ ವಿಡಿಯೋ ಬರುತ್ತೆ, ನೀವು ಕೂಡ ಆ ಸ್ವಿಚ್ ವರ್ಡನ್ನು ಹೇಳ್ಕೊಳ್ತಾ ಇರಿ. ಆ್ಯಂಡ್ ನಿಮಗಿರುವಂಥ ಆತಂಕ, ಭಯ, ಗಾಬರಿ, Anxiety ಏನಿದೆ ಸೊ ಇದೆಲ್ಲ ಕೂಡ ದೂರ ಆಗೇ ಆಗುತ್ತೆ. ಸೊ ನಂಬಿಕೆ ಅನ್ನೋದಿರಲಿ, ನಂಬಿ ಕೆಟ್ಟವರಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ. Thank you all. ಮುಂದಿನ ವಿಡಿಯೋ ಈ ಮಕ್ಕಳಲ್ಲಿ ಕಣ್ಣು ಕಟ್ಟುವಂಥದ್ದು, ಈ ಕಣ್ಣು ಗೀಜಿನಿಂದ ಫುಲ್ ಕಟ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬಹುದು, ಯಾವ ಒಂದು ಟಿಪ್ಪನ್ನು ಟ್ರೈ ಮಾಡಿದ್ರೆ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you all.